ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದಲ್ಲ ಒಂದು ರೀತಿಯಾದಂಥ ಸಂಕಷ್ಟಗಳಿದ್ದೇ ಇರುತ್ತೆ. ಒಬ್ಬರಿಗೆ ಕಡಿಮೆ ಇರ್ಬೋದು, ಒಬ್ಬರಿಗೆ ತುಂಬ ಸಮಸ್ಯೆಗಳಿರ್ಬೋದು, ಕೆಲವೊಬ್ಬರು ಆಪತ್ಕಾಲದಲ್ಲಿರ್ತಕ್ಕಂಥವ್ರು ಇರ್ತಾರೆ, ತುಂಬ ಕಷ್ಟ ನಷ್ಟಗಳು ಬರ್ತದೆ. ಇದರಲ್ಲಿ ವಿಶೇಷತೆ ನಾವು ಜ್ಯೋತಿಷ್ಯದಲ್ಲಿ ಬಹಳ ಮುಖ್ಯವಾಗಿ ನೋಡಿದಾಗ 8 12ರ ಸ್ಥಾನಗಳು, ತ್ರಿಕ್ಸ್ಥಾನಗಳು ಅಂತ ಕೆಲವು 6 8 12 ಜೊತೆಗೆ 8 12ರ ಜೊತೆ 5 8 12 ಇವೆಲ್ಲ ಪಂಚಮ. 5 8 12 ಅಂದರೆ ಮನೆಗಳನ್ನು ಹೇಳ್ತಾರೆ. ಪಂಚಮ ಸ್ಥಾನ, ಅಷ್ಟಮ ಸ್ಥಾನ, ಹಾಗೆ ವ್ಯಯಸ್ಥಾನ, ದ್ವಾದಶ ಸ್ಥಾನ ಅಂತ ಕೂಡ ಹೇಳಿದ್ವಿ. ಈ ಸ್ಥಾನಗಳು ಯಾರ ಜಾತಕದಲ್ಲಿ ಯಾವ ಒಂದು ಸಂದರ್ಭಗಳಲ್ಲಿ ಪಂಚಮ ಸ್ಥಾನ ಜೊತೆಗಿದ್ದಾಗ, ಸಪ್ತಮ ಸ್ಥಾನ ಜೊತೆ ಇದ್ದಾಗ, ಹಾಗೆ ಯಾವುದಾದ್ರೂ ಒಂದರ ಸ್ಥಾನ ಜೊತೆ ಇದ್ದಾಗ, ಎರಡರ ಸ್ಥಾನಗಳ ಜೊತೆ ಇವೆಲ್ಲ ಕ್ರೂರ ಒಂದು ಮನೆಗಳು ಕಾರಕತ್ವ ಇದ್ದಾಗ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ರೀತಿಯಾದಂಥ ಕಷ್ಟಗಳು ಬಂದ್ಬಿಡುತ್ತೆ. ಅದರಲ್ಲಿ ವಿಶೇಷವಾಗಿ ಏನೋ ಸಂಕಷ್ಟಗಳಲ್ಲಿರ್ತೀರಿ. ಅತಿಯಾದಂಥ ಸಂಕಷ್ಟಗಳಲ್ಲಿದ್ದಾಗ ಕೆಲವೊಂದು ಆಪತ್ಕಾಲದ ಮಂತ್ರ ಅಂತ ಕೂಡ ಬರುತ್ತೆ. ಅತ್ಯಂತ ಪ್ರಬಲವಾಗಿ ನೋಡಿ, ಎಲ್ಲ ದೇವತೆಗಳನ್ನು ತನ್ನ ಸ್ವಾಧೀನದಲ್ಲಿ ಎಲ್ಲ ದೇವತೆಗಳ ಶಕ್ತಿಯನ್ನು ಇಟ್ಕೊಂಡಿರ್ತಕ್ಕಂಥದ್ದು ಏಕೈಕ ದೇವತೆ ಯಾರು? ದುರ್ಗಾ ದೇವತೆ. ಪ್ರತಿಯೊಬ್ಬರಿಗೂ ಕೂಡ ನೋಡಿ, ನನಗೆ ಫೋನ್ ಮಾಡ್ತಾರೆ, ಗುರುಗಳೇ ಏನು ಮಾಡೋದು, ತುಂಬ ಕಷ್ಟದ ಕಾಲ ಬರ್ತಾ ಇದೆ ಗುರುಗಳೇ, ಏನು ಮಾಡಿದ್ರೂ ಪ್ರಯೋಜನ ಆಗ್ತಿಲ್ಲ, ಜಾತಕ ಸರಿ ಇದೆಯೋ, ಮತ್ತೊಂದು ಸರಿ ಇದೆಯೋ, ಮನೆ ಸರಿ ಇದೆಯೋ, ಏನಾಗ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ, ತುಂಬ ಕಷ್ಟ, ಏನು ಮಾಡೋಕ್ಕೂ ನನ್ನ ಕೈ ಕಾಲು ಆಗ್ತಾ ಇಲ್ಲ. ಖಂಡಿತವಾಗಿ ನೋಡಿ, ಈ ಮಂತ್ರವನ್ನು ಯಾರು ಹೆಚ್ಚು ಬಾರಿ ಪಠನೆ, ದಿವಸಕ್ಕೆ 108 ಬಾರಿ ಬೆಳಗ್ಗೆ ಸಾಯಂಕಾಲ ಹೇಳ್ತಕ್ಕಂಥ ಕೆಲಸ ಮಾಡ್ತಾರೋ, ಇದು ಆಪತ್ಕಾಲದ ಮಂತ್ರ ಅಂತ ಕೂಡ ಕೊಟ್ವಿ. ಯಾರು ಈ ಮಂತ್ರವನ್ನು ಶ್ರದ್ಧಾ ಭಕ್ತಿಗಳಿಂದ ಹೇಳ್ತಾರೋ ಅವರಿಗೆ ನಿಜವಾಗ್ಲೂ ಕೂಡ ಆಪತ್ಕಾಲದಲ್ಲಿ ಈ ಮಂತ್ರ ಅವರನ್ನು ಕೈ ಹಿಡಿಯುತ್ತೆ. ದುರ್ಗಾ ದೇವತೆ ಕೈ ಹಿಡಿತಕ್ಕಂಥದ್ದು ನಾವು ನೋಡ್ತೀವಿ. ಆ ತಾಯಿಯ ಆಶೀರ್ವಾದ ಜಾಸ್ತಿ ಸಿಕ್ಬಿಡುತ್ತೆ. ಅತಿಯಾದಂಥ ಸಂಕಷ್ಟಗಳಿಂದ ಕೂಡಿದ್ದೀರೋ, ನಿಜವಾಗ್ಲೂ ಹೇಳ್ತಿದ್ದಾನೆ, ಈ ಮಂತ್ರವನ್ನು ಯಾರು ತುಂಬ ಸಂಕಷ್ಟಗಳಲ್ಲಿದ್ದೀರೋ ಈ ಮಂತ್ರಗಳನ್ನು ನೀವು ಜಪವನ್ನು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ಸರ್ವ ಸಂಕಷ್ಟಗಳಿಂದ ದೂರ ಆಗ್ತೀರಿ. ಇದು ಬರೆದಿಟ್ಕೊಳ್ಳಿ. ಭಾಳ ಅತ್ಯಂತ ಸರಳವಾಗಿ ಸಜ್ಜನಿಕೆಯಿಂದ ಮಾಡ್ತಕ್ಕಂಥದ್ದು. ಯಾರು ಬೇಕಾದರೂ ಸಹಿತವಾಗಿ ಈ ಮಂತ್ರವನ್ನು ಪಠನೆ ಮಾಡ್ಬೋದು, ದುರ್ಗಾ ಸಾನ್ನಿಧ್ಯದಲ್ಲಿ ಪಠನೆ ಮಾಡ್ಬೋದು, ಅಥವಾ ನೀವು ಮನೆಯಲ್ಲೇ ಕೂತು ಶುಭ್ರವಾಗಿ ಸ್ನಾನವನ್ನು ಮಾಡಿ ಶುದ್ಧ ಮನಸ್ಸಿನಿಂದ ಏಕಾಗ್ರ ಚಿತ್ತವಾಗಿ ಈ ಮಂತ್ರವನ್ನು ಸಾಧನೆ ಮಾಡಿದ್ದೆ ಆದಲ್ಲಿ ಖಂಡಿತವಾಗಿ ದುರ್ಗಾ ದೇವತೆ ಆಶೀರ್ವಾದ ನಿಮಗೆ ಸಿಗುತ್ತೆ. ನಿಜವಾಗ್ಲೂ ಇಂಥವು ಈ ಥರದ ಒಂದು ಸರಳವಾಗಿರ್ತಕ್ಕಂಥ ಮಂತ್ರ ನಿಮ್ಮನ್ನು ಸಂಕಷ್ಟದಿಂದ ಪಾರು ಮಾಡುತ್ತೆ. ನೋಡಿ, ಆ ಮಂತ್ರ ಪ್ರತಿ ದಿವಸ ಬೆಳಗ್ಗೆ ಪ್ರಾರಂಭವನ್ನು ಮಾಡದಿರ್ತಕ್ಕಂಥ ದಿನ ಭಾಳ ವಿಶೇಷವಾಗಿ ಸಾಧ್ಯವಾದರೆ ನೀವು ಶುಕ್ರವಾರಗಳಂದು ಪ್ರಾರಂಭವನ್ನು ಮಾಡಿ, ಖಂಡಿತ ಭಾಳ ವಿಶೇಷವಾಗಿ, ಅಥವಾ ಮಂಗಳವಾರ ಆದರೂ ಪ್ರಾರಂಭ ಮಾಡೋದು. ಶುಕ್ರವಾರ ಅಥವಾ ಮಂಗಳವಾರ ಬೆಳಗ್ಗೆ 6ರಿಂದ 8 ಪ್ರಾರಂಭ ಕಾಲದಲ್ಲಿ ಬೆಳಗ್ಗೆ 6ರಿಂದ 8 ಗಂಟೆ ಸಮಯ ಶುಕ್ಲ ಪಕ್ಷ ಇದ್ದಷ್ಟು ಕೂಡ ಒಳ್ಳೆಯದಾಗುತ್ತೆ. ಅಥವಾ ಅಷ್ಟಮಿ ತಿಥಿಯೊಂದು ಕೂಡ ನೀವು ಮಾಡ್ಬೋದು. ಈ ಅಷ್ಟಮಿ ತಿಥಿ ಭಾಳ ವಿಶೇಷವಾಗಿರ್ತಕ್ಕಂಥ ತಿಥಿಗಳಲ್ಲಿ ಒಂದು, ದುರ್ಗಾರಾಧನೆಗೆ ಅತ್ಯಂತ ಪ್ರಬಲವಾಗಿರ್ತಕ್ಕಂಥದ್ದನ್ನು ಕೊಡುತ್ತೆ. ಆ ಮಂತ್ರ ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣೀ ಸ್ವಾಹ, ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣೀ ಸ್ವಾಹ, ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣೀ ಸ್ವಾಹ, ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣೀ ಸ್ವಾಹ. ನಿಜವಾಗ್ಲೂ ಈ ಸರಳವಾಗಿರ್ತಕ್ಕಂಥ ಮಂತ್ರ ಯಾರು ಈ ಆಪತ್ಕಾಲದಲ್ಲಿ ಹೇಳ್ತಾರೋ ನಿಜವಾಗ್ಲೂ ಅವರಿಗೆ ಬಿಡುಗಡೆಯ ಸಮಯ ನಿಧಾನಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಲೈಫ್ ಲಾಂಗ್ ಕೂಡ ಈ ಮಂತ್ರವನ್ನು ಯಾರು ಚಾಂಟ್ ಮಾಡ್ತಾರೋ ಅವ್ರಿಗೆ ಸಂಕಷ್ಟಗಳಿಂದ ದೂರ, ಜೊತೆಗೆ ದುರ್ಗಾದೇವತೆಯ ಆಶೀರ್ವಾದ ನಿಮಗೆ ಸಿಗುತ್ತೆ. ಜೊತೆಗೆ ಸಾತ್ವಿಕರಾಗಿದ್ದಲ್ಲಿ ಕನಸಿನಲ್ಲೂ ಸಹಿತವಾಗಿ ದುರ್ಗಾ ಆಶೀರ್ವಾದವನ್ನು ಪಡ್ಕೊಳ್ತಕ್ಕಂಥದ್ದು ನಾವು ನೋಡ್ತೇವೆ. ಅಷ್ಟು ಸಾತ್ವಿಕತೆ ನಮ್ಮಲ್ಲಿ ಬರಬೇಕು. ಆ ಬಂದಾಗ ಮಾತ್ರ ಆ ದೇವತೆಗಳ ಆಶೀರ್ವಾದ ಸಿಗುತ್ತೆ. ನಿಜವಾಗ್ಲೂ ಆಪತ್ಕಾಲದ ಮಂತ್ರ ಯಾರು ಪ್ರತಿ ದಿವಸ ಬೆಳಗ್ಗೆ 108 ಬಾರಿ ಪ್ರಾರ್ಥನೆಯನ್ನು ಮಾಡ್ತೀರೋ ಸಂಕಷ್ಟಗಳಿಂದ ದೂರ ಆಗ್ತೀರಿ. ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗಿ ನೀವು ಇರ್ತಕ್ಕಂಥ ಸಂಕಷ್ಟಗಳಿಂದ ಒಂದಷ್ಟು ಅಭ್ಯುದಯದ ಕಾಲ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.